ವೇಲಾಪುರದ ಚಲ್ಲುವ ಚನ್ನಿಗರಾಯ ಶರಣು ವೇಲಾಪುರದ ಚಲುವ ಚನ್ನಿಗರಾಯ. ಪರಿಪರಿ ವಿಧದಿಂದ ಶರಣರ ಪೊರೆಯುವ, ಪರಿಪರಿ ವಿಧದಿಂದ ಶರಣರ ಪೊರೆಯುವ. ವರದ ಪುರಂದರ ವಿಠಲ ರಾಯ ವಿಠಲ, ವರದ ಪುರಂದರ ವಿಠಲ ವರದ.
ಹರ ಪಂಚಲಿಂಗೇಶ್ವರ, ಹರ ಹರ ಪಂಚಲಿಂಗೇಶ್ವರ.
ಸುಮ್ಮನೆ ಒಂದು ಡೆಕೋರೇಷನ್ ನಮ್ಮದು.
ಆಯ್ಲಿ.
ಓಂ ಶ್ರೀ ಪಂಚಲಿಂಗೇಶ್ವರ. ಓಂ ಶಿವ
ಅದಕ್ಕೊಂದೆರಡು ಕೆಂಪು ಕೊಡ್ಕಿ, ಕೆಂಪಿಲ್ಲ. ಹೌದು.
ಶಂಭೋ.
ಎಲ್ಲಿ ನೋಡಿ, ಇದನ್ನು ಬಿಡಿ. ನಿಮ್ಗೆ ಬಿಡಿ ಬಿಡಿ ಬಿಡಿ, ಚಂದ ಆಯ್ತು. ಆಯ್ತಾ? ಫುಲ್ ಹೊಸ ಬಿಳಿ ಬರ್ತದೆ.
ಹುಟ್ಟಿದೇಳು ದಿವಸದಲ್ಲಿ
ಆಯ್ತಾ? ಅಲ್ಲ, ಒಳಗೆ ಬರ್ರಿ.
ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪೂತನಿಯ ಕೊಂದೆ. ಹುಟ್ಟಿದೇಳು ದಿವಸದಲ್ಲಿ.
ಇಂದಿನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡಿ ಸರ್.
ನಮಸ್ತೆ. ಇದು ನಮ್ಮ ಬಾರ್ಕೂರಿನ ಹಿಂದೂ ಸನಾತನ ಧರ್ಮದಲ್ಲಿ ನಮ್ಮ ಗಾಣಿಗ ಸಮುದಾಯದವರು ಆರಾಧಿಸಿಕೊಂಡು ಬಂದಿರತಕ್ಕಂಥ ವೇಣುಗೋಪಾಲಕೃಷ್ಣ ದೇವರ ಸನ್ನಿಧಾನದಲ್ಲಿ ಪ್ರತಿ ವರ್ಷವೂ ವಿಧ ವಿಧವಾದಂಥ ಸೇವೆಯನ್ನು ಮಾಡಿಕೊಂಡು ಎಲ್ಲ ಸದ್ಭಕ್ತರು ಸೇರಿಕೊಂಡು ಈಗ ಇವತ್ತು ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭ ಆಗಿ ದೇವರ ಪ್ರಥಮ ಪೂಜೆ ಪ್ರಾರಂಭ ಆಗಿ ಭಜನೆ ಸ್ಟಾರ್ಟ್ ಮಾಡಿದ್ದು ಇವತ್ತು. ಯಾಕಂದರೆ ಏಕಾದ ವೈಕುಂಠ ಏಕಾದಶಿ ಅಂತ ಹೇಳಿ ಪುಣ್ಯ ಪವಿತ್ರ ಕಾಲದಲ್ಲಿ ನಾವು ರಾತ್ರಿ ಹನ್ನೆರಡು ಗಂಟೆಯ ತನಕ ದೇವರ ಸೇವೆಯನ್ನು ಮಾಡಬೇಕನ್ನುವಂಥದ್ದು ಪ್ರತಿ ವರ್ಷವೂ ಮಾಡ್ತಾ ಇದ್ದೇವೆ. ಅದೇ ಪ್ರಕಾರ ಈ ಭಗವತ್ ಭಕ್ತ ಬಾಂಧವರು, ಯಾಕಂದರೆ ಹಿಂದೂ ಸನಾತನ ಧರ್ಮದಲ್ಲಿ ಎಲ್ಲರೂ ಇದೇ ರೀತಿ ನಾವೆಲ್ಲರೂ ನಮ್ಮ ನಮ್ಮ ಕುಲದೇವರ ದೇವಸ್ಥಾನದಲ್ಲಿ ಈ ಥರ ಸೇವೆಯನ್ನು ಮಾಡಿದಾಗ ಜನರಿಗೆ ದೇವರ ಮೇಲೆ ಭಯ ಭಕ್ತಿ ಹುಟ್ಟುತ್ತದೆ, ನಮ್ಮ ಸಂಸ್ಕಾರ ಸಂಸ್ಕೃತಿ ಬೆಳೀತದೆ. ಇದನ್ನು ನಾವು ರೂಢಿಸಿಕೊಂಡು ಬರಬೇಕು. ಯಾಕಂದರೆ ನಶಿಸಿ ಹೋಗ್ತುಂಟು ಜನರಿಗೆ. ಇವತ್ತು ಬಾಲ್ಯಾವಸ್ಥೆಯಲ್ಲಿ ಎಲ್ಲರಿಗೂ ಬಿಸಿ, ಈ ಕಾಲದಲ್ಲಿ ಅವರಿಗೆ ಇಂಥದಕ್ಕೆಲ್ಲ ಅವಕಾಶ ಸಿಗುವುದಿಲ್ಲ. ಆದ್ದರಿಂದ ಎಲ್ಲ ಮನೆಯ ಮಕ್ಕಳು ಮರಿಗಳು ಪ್ರತಿಯೊಬ್ಬರು ಇಂಥದ್ದೆಲ್ಲಕ್ಕೆ ಬಂದಾಗ ಇನ್ನು ಮುಂದಿನ ವರ್ಷ ಮುಂದಿನ ವರ್ಷ ಮುಂದೆ ಮುಂದೆ ಕೂಡ ಈ ಧಾರ್ಮಿಕ ಪರಂಪರೆ ಬೆಳ್ಕೊಂಡು ಹೋಗ್ತದೆ, ಇದು ಉಳಿತದೆ, ಅಳಿಬಾರದು. ಆದ್ದರಿಂದ ಇದನ್ನು ನಾವು ವಿಶೇಷವಾಗಿ ಆ ಭಗವಂತನ ಸನ್ನಿಧಾನಕ್ಕೆ ಅರ್ಪಿತವಾದಂಥ ಸೇವೆಯನ್ನು ಅವನ ಗಾನಲೋಲ ಅಂತೆ. ಯಾಕಂದರೆ ಜಗತ್ತಿನಲ್ಲಿ ಮೂರು ಬ್ರಹ್ಮ ಅಂತ ಹೇಳ್ತಾರೆ ಹಿರಿಯವರು ತಿಳಿದವರು. ಒಂದು ನಾದ ಬ್ರಹ್ಮ, ಒಂದು ಅನ್ನ ಬ್ರಹ್ಮ, ಒಂದು ಕಾಂಚನ ಬ್ರಹ್ಮ ಅಂತ ಹೇಳಿ. ಈ ನಾದ ಬ್ರಹ್ಮ ಅಂತ ಹೇಳುವವನು ಪಂಡರಾಪುರದಲ್ಲಿ ಚಂದ್ರಭಾಗ ಕಟಿಯ ತಟದಲ್ಲಿ ನೆಲೆಯಾದಂಥ ಭಗವಂತ. ಅವನಿಗೆ ಗಾನದಿಂದಲೇ ಭಜನೆಯಿಂದಲೇ ಅವನನ್ನು ಒಲಿಸಿಕೊಳ್ಳುವಂಥದ್ದು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಬೆಳೆದು ಬಂದಿದೆ. ಅದೇ ಪ್ರಕಾರದಲ್ಲಿ ಉಡುಪಿ ಕ್ಷೇತ್ರದಲ್ಲಿ ಮಧ್ವಾಚಾರ್ಯರ ಕೈಗಳನ್ನು ಸೇರಿ ಕೊಡವಿಗೊಡೆಯ ಬಂದು ನಿಂತಂಥ ಉಡುಪಿ ಕೃಷ್ಣನ ಸನ್ನಿಧಾನ ಅಂತ ಹೇಳುದು ಅನ್ನಬ್ರಹ್ಮನ ಸನ್ನಿಧಾನ ಅಂತ ಹೇಳ್ತಾರೆ. ಅದೇ ಪ್ರಕಾರವಾಗಿ ಕಾಂಚನ ಬ್ರಹ್ಮ ಯಾರು ಕೇಳಿದರೆ ತಿರುಮಲ ಏಳುಕುಂಡಲ ವಾಸ ಅಂತ ಹೇಳ್ತಾರೆ, ತಿರುಪತಿಯ ವೆಂಕಟರಮಣ ಅಂತ ಹೇಳಿ. ಇವತ್ತು ನಾವು ಏನು ಮಾಡಿದ್ದೇವೆ ಕೇಳಿ, ಪ್ರತಿ ವರ್ಷವೂ ಈ ಒಂದು ಒಳ್ಳೆಯ ಸಂದರ್ಭದಲ್ಲಿ ತಿರುಪತಿ ವೆಂಕಟರಮಣನ ಬೆಳ್ಳಿಯ ಕವಚದ ಮೂರ್ತಿಯನ್ನು ದೇವರಿಗೆ ಸಮರ್ಪಣೆ ಮಾಡಿ ಅಲಂಕಾರ ಭೂಷಿತನಾಗಿರ್ತಕ್ಕಂಥ ವೇಣುಗೋಪಾಲ ಕೃಷ್ಣನು ಇವತ್ತು ಗಾನಲೋಲನಾಗಿ ಎಲ್ಲ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಭಜನೆ ಸಂಘಟಗಳನ್ನು ನಾವು ಆಯೋಜಿಸಿಕೊಂಡು ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಕಾಲದಲ್ಲಿ ಪ್ರಾರಂಭ ಮಾಡಿದ್ದೇವೆ. ನಡೀತಾ ಇದೆ. ಈಗ ಸಾಧಾರಣ ಎಂಟೂವರೆ ಗಂಟೆ, ರಾತ್ರಿ ಹನ್ನೆರಡೂವರೆ ಗಂಟೆ ತನಕ ಪೂಜೆ, ಮಹಾಪೂಜೆ ಮುಕ್ತಾಯ ಆಗುವ ತನಕನೂ ನಾವು ಭಜನೆಯನ್ನು ಮಾಡ್ತಾ ಇದ್ದೇವೆ. ಆ ಭಗವಂತ ಎಲ್ಲರಿಗೂ, ಬಂದವರಿಗೂ, ನೆರೆದವರಿಗೂ, ನಂಬಿದವರಿಗೂ ಜಗತ್ಕಾರಕನಾಗಿರತಕ್ಕಂಥ ಜಗದೊಡೆಯನಾದಂಥ ಭಗವಂತ ಸನ್ಮಂಗಲವನ್ನು ಉಂಟು ಮಾಡಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮಲ್ಲಿ ಈಗ ನಮ್ಮ ಇಲ್ಲಿ ಮುನ್ನೂರ ಅರವತ್ತ ನಾಲ್ಕು ದೇವಸ್ಥಾನ ಬಾರ್ಕೂರದ ಇತಿಹಾಸದಲ್ಲಿ ಉಂಟಂತೆ. ಇದೇ ರೀತಿ ಪರಂಪರಾಗತವಾಗಿ ನಾವೆಲ್ಲರೂ ನಮ್ಮ ದೇವಸ್ಥಾನದಲ್ಲಿ ಇಂಥ ಒಂದು ಕಾರ್ಯಕ್ರಮ ಅಳವಡಿಸಿ ಶಿವರಾತ್ರಿಯೋ, ರಾಮನವಮಿಯೋ, ಮತ್ತು ಇದು ಕೃಷ್ಣಾಷ್ಟಮಿ, ಇದನ್ನೆಲ್ಲ ನಾವು ಚಾಚೂ ತಪ್ಪದೆ ಮಾಡಿಕೊಂಡು ಬಂದಿದ್ದೇವೆ. ಅದೇ ರೀತಿ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ನಮ್ಮ ಹಿಂದೂಗಳು ಇಂಥ ಒಂದು ಕಾರ್ಯಕ್ರಮ ಮಾಡಿದರೆ ತುಂಬ ಒಳಿತು. ಯಾಕಂದರೆ ನಮಗೆ ಜನಜಾಗೃತಿ ಆಗ್ತದೆ, ನಮ್ಮ ಧರ್ಮ ಉಳೀತದೆ, ಮತ್ತು ಆ ಭಗವಂತನ ಕೃಪೆಯ ಸಿಗ್ತದೆ. ನಮಗೆ ಬಂದಿರತಕ್ಕಂಥ, ಬರತಕ್ಕಂಥ, ಇದ್ದಿರತಕ್ಕಂಥ ಕೆಲವೊಂದು ದೋಷಾನುದೋಷಗಳು ಹೇಳ್ತಾರೆ. ಆ ದೋಷಗಳೆಲ್ಲ ಪರಿಹಾರ ಆಗಬೇಕಾದ್ರೆ ಹೋಮ ಹವನ ಪೂಜೆ ಮಾಡಿಯೇ ಪರಿಹಾರ ಅನ್ನುವಂಥದ್ದಕ್ಕಿಂತಲೂ ಇಂಥ ಒಂದು ಸಂದರ್ಭದಲ್ಲಿ ಪ್ರಾತಃ ಕಾಲದಿಂದ ಪೂರ್ಣ ಪ್ರಮಾಣದ ದೇವರ ಕೊನೆಯ ಒಂದು ಜಾವದ ಪೂಜೆಯಂತೆ ಮೂರು ಮೂರು ಗಂಟೆಗೆ ಜಾವದ ಆ ಆರತಿಯನ್ನು ಮಾಡಿ ಅವನಿಗೆ ಮುಕ್ತಾಯ ಹಂತ ಹನ್ನೆರಡು ಗಂಟೆಗೆ ಮಾಡುವಾಗ ಅಲ್ಲಿಯ ತನಕ ಯಾರು ಇರ್ತಾರೋ, ಯಾರು ನೋಡ್ತಾರೋ, ಈ ಕೀರ್ತನೆಯನ್ನು ಯಾರು ಕೇಳ್ತಾರೋ ಅವರ ಜೀವನದಲ್ಲಿ ಖಂಡಿತಕ್ಕೂ ಏನೋ ಬದಲಾವಣೆ ಆಗ್ತದೆ, ಬದುಕಲ್ಲಿ ಯಶಸ್ಸು ಸಿಗ್ತದೆ, ಭಗ ಭಗವಂತನ ಕೃಪಾ ಕಟಾಕ್ಷ ನಮಗೆ ನಮ್ಮ ಪಾಲಿಗೆ ಅದು ಒದಗಿ ಬರ್ತದೆ ಅಂತ ಹೇಳುವಂತ ನನ್ನ ಈ ಮಾತನ್ನು ಮುಗಿಸ್ತೇನೆ.
ಆಯ್ತು sir, thank you sir, thank you.
ಅಂತರಾಳದಲ್ಲಿ ನಾ ಪೂಜಿಸುವೆ ಸ್ವಾಮಿ ಸಂಗೀತ ಬಿಂದುವಿತೆ. ಗಾನಗಂಧರ್ವನೆಯದು ನಾನು ಜಪಮಾಲೆಯಂತೆ ಕೈಯಲ್ಲಿ ಮಂತ್ರ ವೃತ್ತಿ ಮಾಡ ತಂಬುರನಂತೆ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶರಣಂ ಸ್ವಾಮಿ.